ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಸಜ್ಜಿಗೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಕಾಮನಾಗಿ ಎಲ್ರಿಗೂ ಬರುತ್ತೆ ಸಜ್ಜಿಗೆ. ನಾನು ಒಂದು ಲೋಟ ಚಿರೋಟಿ ರವೆ ತಗೊಂಡಿದ್ದೀನಿ. ಸ್ವಲ್ಪ ಬೆಚ್ಚಗೆ ಹುರ್ಕೊಳ್ಳೋಣ, ಏನು ಹಾಕಬಾರ್ದು, ಫಸ್ಟು ಹುರ್ಕೊಳ್ಳೋಣ. 2 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಕಡಿಮೆನೇ ಇರಲಿ. ದ್ರಾಕ್ಷಿ ಹಾಕ್ಕೊಳ್ತಾ ಇದ್ದೀನಿ. ದ್ರಾಕ್ಷಿ ಸ್ವಲ್ಪ ಕಲರ್ ಬರಲಿ. ಈಗ ಮತ್ತೆ ರವೆ ಹಾಕ್ಕೊಳ್ಳೋಣ. ಹುರಿದಿರೋ ರವೆ ಹಾಕ್ಕೊಳ್ಬೇಕು. ಹುರಿದಿರೋ ರವೆಗೆ ಶುಗರ್ ಈಗ ಆ್ಯಡ್ ಮಾಡಿ. ನಿಮಗೆ ಸಿಹಿ ಎಷ್ಟು ಬೇಕಷ್ಟು ನೋಡಿ ಹಾಕೊಳ್ಳಿ. ಮುಕ್ಕಾಲು ಕಪ್ ಹಾಕಿದರೆ ಸಾಕು. ನಾನು 1 ಕಪ್ ಹಾಕ್ತೀನಿ, ನಮ್ಮಲ್ಲಿ ಒಂದು ಸ್ವಲ್ಪ ಸ್ವೀಟ್ ಜಾಸ್ತಿ. ಇವಾಗ ಒಂದೆರಡು ನಿಮಿಷ ಹಿಂಗೆ ಫ್ರೈ ಮಾಡೋಣ. ನೋಡಿ, ಒಂದೆರಡು ನಿಮಿಷ ಫ್ರೈ ಆಗಿದೆ. ಇವಾಗ ಹಾಲು ಹಾಕ್ಕೊಳ್ಳೋಣ. ಒಂದು ಲೋಟದಷ್ಟು ಹಾಲು ಹಾಕ್ಕೊಳ್ಳಿ. ಒಂದು ಲೋಟದಷ್ಟು ಹಾಲು ಹಾಕಿದ್ದೀನಿ. ಇನ್ನೊಂದು ಲೋಟದಷ್ಟು ನೀರು ಹಾಕ್ಕೊಬೇಕು. ಸಜ್ಜಿಗೆ ಹರಡುತ್ತೆ, ಏನೂ ಆಗಲ್ಲ. ನೀರು ಜಾಸ್ತಿ ಆಗುತ್ತೆ ಅಂತ ಅಂದ್ಕೊಳ್ಳೇಬೇಡಿ, ಚೆನ್ನಾಗಾಗುತ್ತೆ. ಎಷ್ಟಿರಲಿ ಇಷ್ಟು. ಇನ್ನು ಕೆಲವ್ರಿಗೆ ಫುಲ್ ಗಟ್ಟಿ ಬೇಕು ಅಂದರೆ ಒಂದು ಅರ್ಧ ಲೋಟ ನೀರು ಹಾಕೊಳ್ಳಿ. ಇದೇನು ಗೊತ್ತಾ, ಸ್ವಲ್ಪ ಹಲ್ವಾ ಥರ ಬಂದರೆ ತುಂಬ ಟೇಸ್ಟ್ ಇರುತ್ತೆ ಅಂತ ನಾನು ಈ ಥರ ನೀರು ಹಾಕಿರೋದು. ಹಲ್ವಾ ಟೈಪು, ನಾನು ಉಂಡೆ ಮಾಡ್ತಾಯಿಲ್ಲ, ಹಲ್ವಾ ಥರ ಟೈಪ್ ಮಾಡ್ತಿರೋದು ನಾನು. ಹಲ್ವಾ ಥರ ಟೈಪ್ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಕುದೀಲಿ ಇದು. ನೋಡಿ, ಸ್ವಲ್ಪ ಅರಳಿದೆ, ಅದಕ್ಕೇ ನಾನು ಎರಡೇ ಎರಡು ಏಲಕ್ಕಿನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಯಾವ ಥರ ಆಗಿದೆ. ಇದಕ್ಕೆ ಬಾದಾಮಿ ಕಟ್ ಮಾಡಿರೋದು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ತುಪ್ಪ ಹಾಕೊಳ್ಳೋಣ. ಅದಕ್ಕೆ ನಾನು 1 ಸ್ಪೂನ್ ಹಾಕಿ 2 ಸ್ಪೂನ್ ಹಾಕಿದ್ದೆ ಎಣ್ಣೆ. ಈಗ ಒಂದು 3-4 ಸ್ಪೂನ್ ತುಪ್ಪ ಹಾಕೊಳ್ಳೋಣ. ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ. ಈಗ ಆಫ್ ಮಾಡ್ಕೊಳ್ಳೋಣ ಇದನ್ನು. ಇದಿದ್ರಲ್ಲೇ ತುಪ್ಪ ಕರ್ಕೊಬೇಕು, ಕರಗಬೇಕು. ಈ ಥರ ಸ್ಮೂತಾಗಿರಬೇಕು, ಆವಾಗಲೇ ಚೆನ್ನಾಗಿರೋದು. ಉಂಡೆಗಟ್ಟಾದಾದರೆ ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ಉಂಡೆಗಟ್ಕೊಳ್ಳಿ. ಇವಾಗ ನಾನು ಸ್ವಲ್ಪ ತೆಳುನೇ ಬೇಕು ಅಂತ ನಾನು ಇಷ್ಟು ಮಾಡ್ಕೊಂಡಿದ್ದೀನಿ. ಸಜ್ಜಿಗೆ ರೆಡಿಯಾಗಿದೆ ನೋಡಿ. ಸತ್ಯನಾರಾಯಣ ಪೂಜೆಗೆಲ್ಲ ಸಜ್ಜಿಗೆ ಮಾಡ್ತಾರಲ್ಲ, ಆ ಥರ ಸಜ್ಜಿಗೆ ರೆಡಿಯಾಗಿದೆ. ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ ಈ ಥರ ಮಾಡಿದರೆ. ಇಲ್ಲಾಂದರೆ ಹಸಸಿ ಥರ ಬಂದ್ಬಿಡುತ್ತೆ ಹೇಳ್ದಾಗ ಆ ಥರ ಮಾಡಲಿಲ್ಲ ಅಂದರೆ. Thank you friends.